ದಾರೋ ಭಕ್ತರ ಶಾವರ ಸಿದ್ಧಗ ಭಕ್ತಿಲಿ ದುಡದರ ಬಾಳೆಲ್ಲ ಬಂಗಾರ.
ಇರ್ಲಿ, ಏನೋ ಸಮಸ್ಯೆ ಅನ್ನೋದಲ್ಲ. ಒಂದ್ 5 ನಿಮಿಷ ದಯವಿಟ್ಟು, ಯಾಕಂದ್ರೆ ಬ್ಯಾರೆ ಹಾಡ ಹಾಡ್ತಿದ್ವಿ ಅಂದ್ರೆ ಯಾಕಾಡ್ರೆ ಇರ್ತದ. ದಯವಿಟ್ಟು ಒಂದ್ 5 ನಿಮಿಷ ಎಲ್ಲಾರು ಕುಂದ್ರ ಬರೋಣ.
ಅಲ್ಲಿ ಯಾರು ಎದ್ದು ಹೋಗ್ಲಕ್ ಹೋಗ್ಬೇಡ್ರಿ, ನಿಮ್ಮನ್ ಕಂಡು ಎಲ್ಲಾರು ಎದ್ದು ಹೋಗ್ತಾರ ಅಲ್ಲಿ. ನೀವು ಇಲ್ಲಿ ಕೊಂಡು ಬರ್ರಿ, ಅವ್ರ ಸ್ಥಾನ ಶಾಂತ ಆಕಾರ. ಓಕೆ.
ಶಾವರ ಸಿದ್ಧಗ ಭಕ್ತಿಲಿ ದೊಡದರ ಬಾಳೆಲ್ಲ ಬಂಗಾರ, ಆ ಬಾಳೆಲ್ಲ ಬಂಗಾರ, ಬಾಳಿಲ್ಲ ದೂರ ಹೋಗುನು ಬಾರ ಅಂದೇವಾಡಿ ಊರ. ಶಾವರ ಸಿದ್ಧಂದು ಜಾತರಿ ನಡೆದೈತಿ ಎಷ್ಟೊಂದ ಸುಂದರ.
ನಂಬಿಗೆಟ್ಟು ಹಂಬಲದಿಂದ ಬಂದಾರ ಭಕ್ತರ, ನಂಬಿಗೆಟ್ಟು ಹಂಬಲದಿಂದ ಬಂದಾರ ಭಕ್ತರ. ಶಾವರ ಸಿದ್ಧಗ ಭಕ್ತಿಲ ದುಡದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳೆಲ್ಲ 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 ದೂರ ಹೋಗುನು ಬಾರ ಅಂದೆವಾಡೆ ಓರ.
ಹಲೋ ಹಲೋ.
ಶಾವರ ಶಬ್ದಗ ಭಕ್ತಿಲ ದುಡದರ ಜಲಮೇ ಅವತಾರ.
ಬಾಯಿಲಿ ಬರುವಂತ ಶಾವರ ಸಿದ್ಧನ ನುಡಿ ಬೆಂಕಿ ಒಗಳಿದಂಗ. ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ. ಬಾಯಿಲಿ ಬರುವಂತ ಶಾವರ ಸಿದ್ಧನ ನುಡಿ ಬೆಂಕಿ ಒಗಳಿದಂಗ. ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ. ಉಡಿಯಾಗ ಬಿದ್ದವ್ರನ್ನ
ಉದ್ಧಾರ ಮಾಡ್ಯಾನ.
ಹೋಗಿ ಅರಳಿದಂಗ.
ಉಡಿಯಾಗ ಬಿದ್ದರ ಉದ್ಧಾರ ಮಾಡ್ಯಾನ ಮೊಗ್ಗೆ ಅರಳಿದಂಗ.
ಅವನ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ ಹೋದಂಗ, ಸ್ವರ್ಗಕ್ಕ ಹೋದಂಗ. ಬಾಳಿಲ್ಲ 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 ದೂರ ಹೋಗೋನು ಬಾರ ಅಂದೆವಾಡಿ ಓರ.
ಓ ಏ
ಶಾವರ ಸಿದ್ಧಂದು ಜಾತರಿ ನೋಡಿದರ ಜನ
ನಂಬಿಗೆಟ್ಟು ಹಂಬಲದಿಂದ ಬಂದಾರ ಭಕ್ತರ. ನಂಬಿಗೆಟ್ಟು ಹಂಬಲದಿಂದ ಬಂದಾರ ಭಕ್ತರ. ಶಾವರ ಸೇದಾಗ ಭಕ್ತಿಲ ದುಡದರ ಬಾಳೆಲ್ಲ ಬಂಗಾರ, ಆ ಬಾಳೆಲ್ಲ ಬಂಗಾರ, ಬಾಳೆಲ್ಲ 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 ದೂರ ಹೋಗುನು ಬಾರ ಅಂದೆವಾಡೆ ಊರ.
ಆ
ಸಾವಿರ ಸತ್ತಂದು ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ಬಾಯಿಲಿ ಬರುವಂತ ಶಾವರ ಸಿದ್ಧನ ನುಡಿ ಬೆಂಕಿ ಒಗಳಿದ
ದಂಗ
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದ
ದಂಗ
ಬಾಯಿಲಿ ಬರುವಂತ ಶಾವರ ಸಿದ್ಧನ ನುಡಿ ಬೆಂಕಿ ಒಗಳಿದ
ದಂಗ
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದ
ದಂಗ.
ಉಡಿಯಾಗ ಬಿದ್ದವ್ರನ್ನ
ಉದ್ಧಾರ ಮಾಡ್ಯಾನ
ಹೋಗಿ ಅರಳಿದಂಗ
ಉಡಿಯಾಗ ಬಿದ್ದವ್ರ ಉದ್ಧಾರ ಮಾಡ್ಯಾನ ಮಗ್ಗಿ ಅರಳದಂಗ
ಅವನ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ ಹೋದ,
ಆದಂಗ
ಸ್ವರ್ಗಕ್ಕ ಹೋದ. ಬಾಳಿಲ್ಲ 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 ದೂರ ಹೋಗೋನು ಬಾರ ಅಂದೆ ಮಾಡಿ
ಓ ಆ ಓರ
ಶಾವರ ಸಿದ್ದಂದು ಜಾತರಿ ನಡೆದೈತಿ.
ಎಷ್ಟೊಂದು ಸುಂದರ. ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಸಾವಿರ ಏ ಸಾವಿರ ಸತ್ತಾಗ ಭಕ್ತಿಯ ದೊಡದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳೆಲ್ಲ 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 ದೂರ ಹೋಗುನು ಬಾರ ಅಂದೆವಾಡೆ ಊರ. ಸಾವಿರ ಸತ್ತಾಗ ಭಕ್ತಿಲ ದೊಡದರ ಜಲಮೇ ಉದ್ಧಾರ.
ಶಾವರ ಸಿದ್ದಂದು ಭಂಡಾರ ಹೊಡಿರಿ ಹೊಲ ಮಾನಿಸಿ ಮ್ಯಾಗ
ಮ್ಯಾಗ
ಮುತ್ತು ರತ್ನ ಬೆಳೆಯತೈತಿ ನಿಮ್ಮ ಭೂಮಿ
ಮ್ಯಾಗ
ಶಾವರ ಸಿದ್ಧನ ಭಂಡಾರ ಹೊಡಿರಿ ಹೊಲ ಮಾನಿಸಿ ಮ್ಯಾಗ ಮುತ್ತು ರತ್ನ ಬೆಳೆಯತೈತಿ ನಿಮ್ಮ ಭೂಮಿ
ಮ್ಯಾಗ.
ಗಾಳಿ ಧೂಳಿಯಲ್ಲ
ದೂರ ಹೋಗುತ್ತವ
ಭಂಡಾರ ಹೊಡೆದಾಗ
ಧೂಳಿ ಎಲ್ಲ ದೂರ ಹೋಗುತ್ತವ ಭಂಡಾರ ಹೊಡೆದಾಗ.
ಬೆಳಕಾಗಿ ಬರ್ತಾನ ಶಾವರ ಸಿದ್ಧ ಘೋರ ಕತ್ತಲದಾಗ, ಘೋರ ಕತ್ತಲದಾಗ. ಬಾಳಿಲ್ಲ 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 ದೂರ ಹೋಗೋಣ ಬಾರ ಅಂದೆವಾಡಿ
ಓ ಓರ
ಶಾವರ ಸಿದ್ಧಂದು ಜಾತರಿ ನೋಡಿದರ ಜನಮ
ನಂಬಿಗೆ ಎಟ್ಟು ಹಂಬಲದಿಂದ ಬಂದಾರ ಭಕ್ತರ, ನಂಬಿಗೆ ಎಟ್ಟು ಹಂಬಲದಿಂದ ಬಂದಾರ ಭಕ್ತರ. ಸಾವಿರ ಏ ಸಾವಿರ ಸತ್ತಾಗ ಭಕ್ತಿಯಲ್ಲ ದೊಡದಾರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳೆಲ್ಲ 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 ದೂರ ಹೋಗುನು ಬಾರ ಅಂದೆವಾಡೆ ಊರ. ಸಾವಿರ ಸತ್ತೊಂದು ಜಾತ್ರೆ ನಡೆದೈತೆ ಎಷ್ಟೊಂದು ಸುಂದರ.
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ ಶಾವರ ಸಿದ್ಧನ ನುಡಿಯ ಕೇಳಿದರ ಮುತ್ತ ಉದರಿದಂಗ. ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ ಶಾವರ ಸಿದ್ಧನ ನುಡಿಯ ಕೇಳಿದರ ಮುತ್ತ ಉದರಿದಂಗ. ನೆನದವ್ರ ಮನದಾಗ
ನೆರಳಾಗಿ ಇರುತ್ತಾನ.
ಆಲದ ಮರದಾಗ.
ನೆನದೂರ ಮನದಾಗ ನೆರಳಾಗಿ ಇರುತ್ತಾನ ಆಲದ ಮರದಂಗ.
ಬಂಜಿಗೆ ಮಕ್ಕಳ ಕೊಟ್ಟ ತೊಟ್ಟಿಲ
ತೂಗ್ಯಾರ ಮನೆಯಾಗ.
ತೂಗ್ಯಾನೋ ಮನಿಯಾಗ. ಬಾಳಿಲ್ಲ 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 ದೂರ ಹೋಗೋಣ ಬಾರ
ಓ ಆ ದೇವಾಡೆ ಊರ.
ಶಾವರ ಸಿದ್ದಂದ ಪವಾಡ ಕೇಳಿದರ
ಜನ್ಮವೋತಾರ.
ನಂಬಿಗೆಯಟ್ಟು ಹಂಬಲದಿಂದ ಬಂದಾರ ಭಕ್ತರ. ನಂಬಿಗೆಯಟ್ಟು ಹಂಬಲದಿಂದ ಬಂದಾರ ಭಕ್ತರ. ಸಾವಿರ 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 ಸತ್ತಾಗ ಭಕ್ತಿಯಲ್ಲ ದುಡಿದಾರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಬಾಳೆಲ್ಲ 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 ದೂರ ಹೋಗುನು ಬಾರ ಅಂದವಾಡೆ ಊರ. ಸಾವಿರ ಸತ್ತಾಗ ಭಕ್ತಿಯಲ್ಲ ದೊಡದರ ಬಾಳೆಲ್ಲ ಬಂಗಾರ.
ಶಾವರ ಸಿದ್ದಂದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಅಂದೆವಾಡಿ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ
ಭವರೋಗ.
ಶಾವರ ಸಿದ್ದಂದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಅಂದೆವಾಡಿ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ. ನಮ್ಮ ನಿಮಗೆಲ್ಲ
ಜಾತ್ರೆ ನೋಡುವಂತ
ಸಿಕ್ಕೈತಿ ಯೋಗ.
ನಮ್ಮ ನಿಮಗೆಲ್ಲ ಜಾತ್ರೆ ನೋಡುವಂತ ಸಿಕ್ಕೈತಿ ಯೋಗ.
ಆಸಾರ ಇಲ್ಲದೆ ಆಸಾರ ಪಡೀರಿ ಮುತ್ಯಾನ ಪವಳ,
ಪೌಳ್ಯಾಗ
ಮುತ್ಯಾನ ಪವಳ.
ಯಾಗ
ಬಾಳಿಲ್ಲ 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 ದೂರ ಹೋಗೋಣ ಬಾರ
ಏ ಆ ದೇವಾಡಿ ಊರ.
ಶಾವರ ಸಿದ್ಧನ ಜಾತರಿ ನಡೆದೈತಿ
ಎಷ್ಟೊಂದು ಸುಂದರ.
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಸಾವಿರ ಸತ್ತಾಗ ಭಕ್ತಿಯ ದುಡ್ದಾರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ.
ಬಾಳಿಲ್ಲ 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 ದೂರ ಹೋಗೋಣ ಬಾರ ಅಂದವಾಡೆ ಊರ. ಸಾವಿರ ಸತ್ತದ ಭಕ್ತಿಯ ದೊಡದರ ಜಲಮೇ ಉದ್ದಾರ.
ಶಾವರ ಸಿದ್ದಂದು ಪವಾಡ ಉಳದೈತಿ ಎಲ್ಲಿ?
ಎಲ್ಲಿ?
ಅಲ್ಲ, ನಿಮಗೆ ಜಗಳಾಡಕ್ ಬೇರೆ ಯಾರು ಸಿಗುವಾರನ?
ಇಲ್ಲ, ಗುರುವಿಗೆ ಸಡ್ ಹೊಡಿತ್ಯಾ ಮಗನ?
ಅಲ್ಲ, ನೀವು ನೀವು ಜಗಳಾಡತ್ತೀರಲ್ಲ, ಜಗಳಾಡಕ್ ಯಾರು ಸಿಗುವಾರನ?
ಅಕ್ಕವ್ರ, ಇದು ನನಗ ವೈರಿಯಾಗೆ ಹುಟ್ಟೈತ್ರಿ, ಇದು ಸುಮ್ಮ ಕರ್ಕೊಂಡ್ ಬಂದಿರಿ.
ಯಾಕ? ಹೇ, ಹಂಗಿಲ್ಲ ಬಸಣ್ಣ, ಬಾಳ ಮಾತಾಡುವಂತ ಇತಿಹಾಸ ಇಲ್ಲ.
ಏನಿವ? ಹೌದಿಪ್ಪ.
ನಮ್ಮ ಕಮಿಟಿ ಹಿರಿಯರು ಬಂದು ಒಂದು ಮಾತು ಹೇಳ್ಯಾರ.
ಏನ್ ಹೇಳ್ಯಾರಿವ?
ಎಲ್ಲಾ ತಾಯಿ ಬಳಗದವ್ರು ಕೂತಾರ, ಅವ್ರು ಎದ್ದು ಹೋಗಲ್ದಂಗ ಒಂದು ಮಾತು ಹೇಳ್ರಿ ಅನ್ನುವಂತ ಮಾತು ಹೇಳ್ಯಾರ.
ಹೌದು. ಹೌದಿಪ್ಪ ಹೌದು.
ಈಗಾಗ್ಲೇ ಅರ್ಧ ಜನ ಎದ್ದು ಹೋಗ್ಯಾರ ಬಸಣ್ಣ.
ಹೌದಿಪ್ಪ, ಹೋಗ್ಯಾರಿಪ್ಪ ಹೋಗ್ಯಾರು.
ಅದಕ್ಕ ಬಂದ ಕೂಡ್ಲೆ ನಮ್ಮ ಕಮಿಟಿ ಅವ್ರಿಗೆ ಒಂದು ಮಾತು ಹೇಳಿದ್ವಿ.
ಹಲೋ ಹಲೋ, ನಾ ಏನ್ ಮಾಡ್ಲಿ?
ಹಲೋ, ಅದಕ್ಕೆ ಬಂದ ಕೂಡ್ಲೆ ಕಮಿಟಿ ಅವ್ರಿಗೆ ಒಂದು ಮಾತು ಹೇಳಿದ್ವಿ. ಆ ದೈವ ಎಲ್ಲಾನು ನಮಗ ಗುತ್ತಿಗೆ ಕೊಟ್ರ ಯಾರಿಗೂ ಯಾರು ಎದ್ದು ಹೋಗಲ್ದಂಗ, ಯಾರಿಗೂ ಬ್ಯಾಸರ ಆಗಲ್ದಂಗ ನಾವು ಕಾರ್ಯಕ್ರಮ ಕೊಡ್ತೀವಿ.
ಹೌದ್.
ನಮಗ ಗುತ್ತಿಗೆ ಕೊಡಂದ್ರ ಬ್ಯಾಡ, ನಾವು ಪಗಾರದಂಗ ದುಡ್ಸ್ಕೊತೀವತ್ತ ನೀವ್ ಹೇಳಿರಿ.
ಹೌದಿಪ್ಪ ಹೌದು.
ಅದಕ್ಕ ಗುತ್ತಿಗೆನೇ ಕೆಲಸ ಬೇರೆ ಹಾಕದ, ಪಗಾರದಂಗ ಕೆಲಸನ ಬೇರೆ ಹಾಕದ.
ಏನಿಲ್ಲಿವ, ಪಗಾರದಂಗ ದುಡಿಬೇಕು ನೀವೀಗ.
ಪಗಾರದಂಗ ದುಡಿಬೇಕಾದ್ರ ಆ ಜನ ಎಲ್ಲಾರು ಎದ್ದು ಹೊಕ್ಕಾರ ಅನ್ನುವಂತ ಮಾತಿಟ್ಟುಕೊಂಡು ಅಯ್
ಹೌದು. ಇಟ್ಟುಕೊಂಡು ಸುಮ್ಕೊಂಡ್ರು
ಅದಕ್ಕ ಬಸಣ್ಣ ದಯವಿಟ್ಟು ಒಂದ್ 5 ನಿಮಿಷ ಶಾಂತ ಕುಂಡ್ರಿ.
ಮುದುಕಿ ಉಪ್ಪಿಟ್ಟು ಸಾಲಿ ಬಂದ ಅಕ್ಕವ್ರ.
ಮೊದ್ಲ ಬೋರ್ ಹಿಡಿಯತ್ತದ, ಏನ್ ಹಾಡತ್ತೀವ್ ಅನ್ನೋದು ನಮಗ ಅರ್ಥ ಆಗೋಲ್ತಾಗ್ಯದ.
ಅಲ್ಲಿ ನಿಮ್ಗೊಂದ್ ಮಾತು ಕೇಳ್ತೀನ ನಾ.
ಏನಂತ?
ಇವತ್ತು ಉಪ್ಪಿಟ್ಟು ಸಾಲಿ ಬಂದೈತನ್ರಿ?
ಶನಿವಾರ ಅದನು.
ಅಂದಕ ಮುದುಕಿಯ ಹುಡುಗರು ಕೂಡ್ಯಾವು.
ಅದಕ್ಕ ಬಸಣ್ಣ ಒಂದ್ ಮಾತು ಹಿಂಗ ನೆನಪಿಗೆ ಹಾಕದಲ್ಲ.
ಏನ್ ನೆನಪಿಗೆ ಬರ್ತದಿವ?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಮ್ಯಾಗು ಬಂದಂತೆ.
ಏನಂದಿ?
ಹೌದು.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ, ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ ನಡುಗಂಬ ಮುರದಂತೆ, ಅಕಸ್ಮಾತಾಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಹೌದಿವಾ. ಹೌದಿಪ್ಪ ಹೌದು. ಹೆಂಗಕ್ಕದ್ರಿಪ್ಪ ಇದು? ಹೌದು ಹೌದು. ಇದ್ ಹೆಂಗಕ್ಕದಿವ? ಹೌದ್ ಹೌದ್ ಹೌದ್ರಿಪ್ಪ, ಎಂತ ಮಾತು ಹೇಳ್ಯಾರ ಮುದುಕ್ಯ.
ಇನ್ನೊಂದು ಮಾತು ಹೇಳ್ತಾರ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಏನ್ ಹೇಳ್ಯಾರಿವ? ಭಕ್ತ, ಭಕ್ತ, ಹೆಂಡತಿ ಹೌದಿಪ್ಪ ಹೌದು.
ಎಲ್ಲ ನನ್ನ ತಾಯಿ ಬಳಗದವರು ಕೂಡಿರಿ.
ಏ ಕೂಡ್ಯಾರಿವ ಕೂಡ್ಯಾರು.
ಎಲ್ಲ ತಾಯಿ ಬಳಗದವ್ರು ಕೂಡಿರಿ.
ಹೌದು.
ಹೆಂಗ ಮಾಡ್ಬೇಕಾಗ್ಯದ, ಹೆಂಗ ಜೀವನ ಮಾಡ್ಬೇಕಾಗ್ಯದತ್ತೆ ಮುಂದಿನ ಸಂದಿಗೆ ಹೇಳುದದ ಬಸನ್ನ.
ಹೇಳುಣ್ರಿವಾ.
ಕ್ಯಾಲಿ ಮುಗಿಸಿ ಸರಜೋಡಿ ಸಕಲದ್ರ ಪಾಳಿ ಹೊಕ್ಕದ.
ಮುಗಿಸಿ ಓಕೆ ರೀಪ, ಓಕೆ.
ಹೆಂಗ ಕೇಳು.
ಹೇಳಿವಾ, ಹೇಳ್ರಿ.
ಇವತ್ತಿನ ದಿವಸ ಬಸನ್ನ ಶಾವರ ಸಿದ್ದನ ಪೌಳ್ಯಾಗ ನಿಂತ ಹಾಡ್ಬೇಕಾದ್ರ ನಮ್ಮದು ಒಂದು ಪೂರ್ವ ಜನ್ಮದ ಪುಣ್ಯ ಅದ.
ಏನ್ರಿಪ್ಪ? ಹೌದು. ಐತ್ರಿಪ್ಪ, ಐತಿ.
ಹೆಂಗ ಕೇಳು.
ಹೇಳ್ರಿವಾ.
ನಮ್ಮ ನಿಮಗೆಲ್ಲ ಜಾತ್ರೆ ಮಾಡುವುದು ಸಿಕ್ಕೈತಿ.
ನಮ್ಮ ನಿಮಗೆಲ್ಲ ಜಾತ್ರೆ ನೋಡುವಂತ ಶಕ್ಕೈತಿ.
ಆಸಾರ ಇಲ್ಲದೆ ಆಸಾರ ಪಡೀರಿ ಮುತ್ಯಾನ ಪವಳ್ಯಾಗ, ಮುತ್ಯಾನ ಪವಳ್ಯಾಗ.
ಅವಳ್ಯಾಗ ಆಗ
ಬಾಳಿಲ್ಲ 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 ದೂರ ಹೋಗೋಣ ಬಾರ ಅಂದೆವಾಡಿ.
ವಾಡೆ ಊರ.
ಶಾವರ ಸಿದ್ದಂದು ಜಾತರಿ ನಡೆದೈತಿ
ಎಷ್ಟೊಂದು ಸುಂದರ.
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರೇ. ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರೇ. ಸಾವಿರ ಶತಾಗ ಭಕ್ತಿಯಲ್ಲಿ ದುಡದಾರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಾಳಿಲ್ಲ ಬಾಳೆಲ್ಲ ದೂರ ಹೋಗುನು ಬಾರ ಅಂದೆವಾಡೆ ಊರ. ಸಾವಿರ ಸತ್ತಂದ ಜಾತ್ರೆ ನಡೆದೈತಿ ಎಷ್ಟೊಂದು ಸೊನ್ನಾರ.
ಮುತ್ತೂರ ಗ್ರಾಮಕ್ಕ ಭಕ್ತರ ಬರತಾರ ಗಿನ್ನಿ ಹಿಂಡ ಬಂದ
ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳ್ಳಕತೈತಿ ಕಾಶಿಲಿಂಗನ ಪವಳ.
ಅವಳ್ಯಾಗ
ತೊದಲಬಾಗಿ ಗ್ರಾಮಕ್ಕ ಭಕ್ತರ ಬರತಾರ ಗಿನ್ನಿ ಹಿಂಡ ಬಂದ
ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳ್ಳಕತೈತಿ ಮಟ್ಟಿಸಿದ್ನ ಪವಳ.
ಪೌಳ್ಯಾಗ
ತೊದಲಬಾಗಿ ಮಾಳು
ಕ್ಯಾಲಿ ಮರದರು
ತಾಳ ಬಾರಿಸಿದ
ಗುರು ಮಾಳನ ಕ್ಯಾಲಿ ಮರದರು ತಾಳ ಮರುಸದಂಗ
ಸಂತ್ಯೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲನ.
ನಂಗ
ಜನ ಅಂದಾರ್ ಕಾಮಿಡಿ
ಕೆಂಗ
ಬಾಳಿಲ್ಲ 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 ದೂರ ಹೋಗೋಣ ಬಾರ ಅಂದೆವಾಡಿ ಊರ. ಶಾವರ ಸಿದ್ದಂದು ಜಾತರಿ ನಡೆದೈತಿ.
ಎಷ್ಟೊಂದು ಸುಂದರ.
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ
ಭಕ್ತರ
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ
ಬಂದಾರ ಭಕ್ತರ
ಸಾವಿರ ಏ ಸಾವಿರ ಸತ್ತಾಗ ಭಕ್ತಿಲ ದುಡದಾರ ಬಾಳೆಲ್ಲ ಬಂಗಾರ, ಆ ಬಾಳೆಲ್ಲ ಬಂಗಾರ, ಬಾಳೆಲ್ಲ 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 ದೂರ ಹೋಗುನು ಬಾರ ಅಂದೆವಾಡೆ ಊರ.
ಬಂಗಾರ ಏ ಹಲೋ.
ಸಾವಿರ ಸತ್ತಾಗ ಭಕ್ತಿಲ ದುಡದರ ಜಲಮೇ ಉದ್ಧಾರ.
ಶಾವರಸಿದ್ದಾಗ ಭಕ್ತಿಲಿ ದುಡದರ ಬಾಳೆಲ್ಲ ಬಂಗಾರ. ಶಾವರಸಿದ್ದಂದು ಪವಾಡ ನೋಡಿದರ ಜನಮ ಉದ್ಧಾರ, ಜನಮ ಉದ್ಧಾರ, ಜನಮ.